ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ಒಂದನೇ ಪ್ರಶ್ನೆ, ಸೈನಿಕರಿಗೆ ನೀಡುವ ಅತ್ಯುನ್ನತ ಪ್ರಶಸ್ತಿ ಯಾವುದು? ಎ ಪರಮವೀರ ಚಕ್ರ, ಬಿ ಮಹಾವೀರ ಚಕ್ರ, ಸಿ ಶೌರ್ಯ ಚಕ್ರ, ಡಿ ವಿಷ್ಣು ಚಕ್ರ. ಉತ್ತರ ಎ ಪರಮವೀರ ಚಕ್ರ. ಎರಡನೇ ಪ್ರಶ್ನೆ, ದೇಶದ ಪ್ರಥಮ ಪ್ರಜೆ ಯಾರು? ಎ ಗೃಹ ಮಂತ್ರಿ, ಬಿ ರಾಷ್ಟ್ರಪತಿ, ಸಿ ಪ್ರಧಾನಮಂತ್ರಿ, ಡಿ ಹಣಕಾಸು ಮಂತ್ರಿ. ಉತ್ತರ ಬಿ ರಾಷ್ಟ್ರಪತಿ. ಮೂರನೇ ಪ್ರಶ್ನೆ, ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರು? A Rajaram Mohan Roy, B Dayananda Saraswati, C Swami Vivekananda, D Mahatma Gandhi. ಉತ್ತರ ಬಿ ದಯಾನಂದ ಸರಸ್ವತಿ. ನಾಲ್ಕನೇ ಪ್ರಶ್ನೆ, ಭಾರತ ರತ್ನ ಪಡೆದ ಮೊದಲ ವಿದುಷಿ ಯಾರು? A Lata Mangeshkar, B Sarojini Naidu, C Gangubai Hangal, D MS Subbulakshmi. ಉತ್ತರ ಡಿ MS Subbulakshmi. ಐದನೇ ಪ್ರಶ್ನೆ, ಕನ್ನಡದ ಕಣ್ವ ಎಂದೆಣಿಸಿದವರು ಯಾರು? A Da Ra Bendre, B Kuvempu, C BM Shri, D Aluru Venkataraya. ಉತ್ತರ ಸಿ BM Srikantaiah. ಆರನೇ ಪ್ರಶ್ನೆ, ಭಾರತದ ರಾಜ್ಯಗಳಲ್ಲಿನ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? A Jayalalithaa, B Sarojini Naidu, C Sucheta Kripalani, D Indira Gandhi.
ಉತ್ತರ ಸಿ ಸುಚೇತಾ ಕೃಪಲಾನಿ. ಏಳನೇ ಪ್ರಶ್ನೆ, ಚಂದ್ರಯಾನ 3 ಉಡಾವಣಾ ದಿನಾಂಕ ಯಾವುದು? A 2023 July 10, B 2023 July 14, C August 23, D June 20. ಉತ್ತರ 2023 ಜುಲೈ 14. ಎಂಟನೇ ಪ್ರಶ್ನೆ, ಹುತಾತ್ಮರ ದಿನವನ್ನು ಪ್ರತಿ ವರ್ಷ ಯಾರ ನೆನಪಿಗಾಗಿ ಆಚರಿಸಲಾಗುತ್ತದೆ? A Lal Bahadur Shastri, B doctor B R Ambedkar, C Mahatma Gandhi, D ಭಾರತದ ಸೈನಿಕರು. ಉತ್ತರ ಸಿ ಮಹಾತ್ಮ ಗಾಂಧಿ. ಒಂಬತ್ತನೆಯ ಪ್ರಶ್ನೆ, ಚಂದ್ರಯಾನ 3 ಚಂದ್ರನನ್ನು ತಲುಪಲು ಎಷ್ಟು ದಿನಗಳು ತೆಗೆದುಕೊಂಡಿತು? ಎ 20, ಬಿ 30, ಸಿ 40, ಡಿ 50. ಉತ್ತರ ಸಿ 40. 10ನೇ ಪ್ರಶ್ನೆ, ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? A Mahatma Gandhi, B doctor B R Ambedkar, C Bankim Chandra Chatterjee, D Rabindranath Tagore. ಉತ್ತರ ಡಿ ರವೀಂದ್ರನಾಥ ಟ್ಯಾಗೋರ್. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.